ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ರಾಮದುರ್ಗ ಭಾರಿ ಮಳೆ, ಮನೆಯ ಮೇಲ್ಛಾವಣಿ ಬಿದ್ದು ವ್ಯಕ್ತಿಯ ದುರ್ಮರಣ. ಹೌದು, ವಿಪರೀತವಾಗಿ ಮಳೆಯ ಮನೆಯ ಮೇಲ್ಛಾವಣಿ ಕುಸಿದು ವ್ಯಕ್ತಿ ಸಾವನ್ನಪ್ಪಿದ ಘಟನೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ನಿಂಗಾಪುರ ಪೇಟ ಮಹಾದೇವ ಗುಡಿ ಹತ್ತಿರ ವಾಮನ್ ರಾವ್ ಬಾಪು ಪವಾರ್ ವಯಸ್ಸು ಎಪ್ಪತ್ತೈದು ವರ್ಷ ವ್ಯಕ್ತಿ ಸಾವನ್ನಪ್ಪಿದ ಘಟನೆ ನಡೆದಿದೆ. ವಾಮನ್ ರಾವ್ ಬಾಪು ಪವಾರ್ ವ್ಯಕ್ತಿ ಮನೆಯಲ್ಲಿ ಮಲಗಿರುವಾಗ ಬೆಳಗ್ಗೆ ನಾಲ್ಕು ಗಂಟೆಗೆ ಮನೆಯ ಮೇಲ್ಛಾವಣಿ ಕುಸಿದು ಅವರ ಮೇಲೆ ಬಿದ್ದು ಸದರಿಯವರು ಮಣ್ಣಿನಲ್ಲಿ ಹುದುಗಿ ಉಸಿರುಗಟ್ಟಿ ಸಾವನ್ನಪ್ಪಿರುತ್ತಾರೆ ಎಂದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ರಾಮದುರ್ಗ ಅಗ್ನಿಶಾಮಕ ದಳದವರು ಹಾಗೂ ಪೊಲೀಸ್ ಸಿಬ್ಬಂದಿ ಸೇರಿ ಸದರಿಯವರನ್ನು ಪತ್ತೆ ಮಾಡಿ ಮೃತದೇಹವನ್ನು ಹೊರಗಡೆ ತೆಗೆದಿದ್ದಾರೆ. ರಾಮದುರ್ಗ ಪಿಎಸ್ಐ ಸವಿತಾ ಮುನ್ಯಾಳ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಹಾಂ, ಓಕೆ, ಸರಿ. ಬಾ ಬಾ ಬಾ. ಅದನ್ನ ಕದ ಹಾಕಿರ ಮುಂದಿಂದ ಒಳಗೆ ಬರಬೇಡ.
ಹಾ, ಹಾಕಿ.
ಇದು ಗೇಮ್ ಗೇಮಿಂದೆಲ್ಲ ಒಳಗೆ ಸರ್ಕಲ್ ಬರೋದು ಬೇಕಾದ್ರೆ
ಅಕ್ಕ, ಇನ್ ಬಿಡುದ್ ಬಿಡ್ರಿ, ಇಲ್ಲಾರ ಇರ್ರಿ, ಇಲ್ಲ ಮನಿ ಖಾಲಿ ಮಾಡ್ರಿ ನೀವು.
ಹೋಗ್ಬಾರೋ ಅಲ್ಲಿ ಮಕ್ಕೋಬಾರೋ ಮಕ್ಕೋಬಾರೋ ಕೇಳಾವಲ್ಲ.
ಇದು ಮಾಡಿಲ್ಲ. ಆಸ್ತಿ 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 ಒಳಗೆ.
ಯಾವುದು ಮುಟ್ಟಕ್ ಹೋಗ್ಬೇಡ್ರಿ.
ಗೋಡೆಗೆ ಮುಟ್ಟಕ್ ಹೋಗ್ಬೇಡ್ರಿ.
ನಮ್ಮ
ಏ, ಇದು ಇನ್ನೂ ತೆಗಿಬೇಕಪ್ಪ, ಇದನ್ನ ಈ ಕಡೆ ಜಗ್ಬೇಕು ಇದನ್ನ.
ಅದೇ ಇಲ್ಲ ಇಲ್ಲ ಐತ್ ನೋಡ್ರಿ, ಇದು ಬ್ಲ್ಯಾಕ್ ವೈರ್ ನಿಮ್ ಕಡೆ. ನಾ ಅದೇ ಅನ್ನೆ ಸರ್, ಇಲ್ಲ ಐತ್ ನೋಡ್ರಿ ಬ್ರದರ್, ಇಲ್ಲ ಐತ್ ನೋಡ್ರಿ, ಇದು ಬ್ಲ್ಯಾಕ್ ವೈರ್ ನಿಮ್ಮ ಇದು ಇದಕ್ಕೆ ಅದಕ್ಕೆ ಅದೇ ಅದಕ್ಕೆ ನಾ ಫಸ್ಟ್
ನಿಮ್ಮ ಹಿಂದೆ. ಈಗ ಬತ್ರಿ.
ಅದ ಅದ ಅಲ್ಲಿ ಲೈಟ್ ಮಾಡ್ರಿ
ಬಂದಾಗ ಹೇಳಿದೆ ನಿಮಗೆ, ಅದು ವೈರ್ ಚೆಕ್ ಮಾಡ್ರಿ ಅಂತ. ಯಾಕೆ Earthing.
ಏ, ಅದು.
Bureau report Malik Nadaf, Janata Times seven, Ramdurg.